ಸುಮಾರು ಇದು ಎಂಟುನೂರು ವರ್ಷ ಹಿಂದಿನಿಂದ ಇದ್ದಂಥ ಕ್ಷೇತ್ರ ಇದು. ಅಜೀರ್ಣ ಆಗಿ ಬಿದ್ದೋಗಿದೆ. ಇಲ್ಲಿ ಮರೋಡಿಯಲ್ಲಿ ಎರಡು, ಒಂದು ಫಲಾರಗೋಳಿ, ಒಂದು ಇದು ದೇ ಹೊಸರಡ್ಕ. ಅದಕ್ಕೆ ಇದೇ ದೇರಾಜ ಬೆಟ್ಟ ಅದೇ ಸಂಬಂಧ. ಆದರೆ ದೇರಾಜ ಬೆಟ್ಟಕ್ಕೂ ಇಡೀ ಗ್ರಾಮಕ್ಕೂ ಸಂಬಂಧ ಉಂಟು. ಒಂದು ನಾಗರಾವು ಪ್ರತಿ ಸರ್ತಿ ಬರುವಾಗ ಇಲ್ಲಿ ಅಡ್ಡ ಕಾಣ್ತದೆ, ಎರಡು, ಒಂದಲ್ಲ ಎರಡು.
ಹ್ಮ್
ಅವರಿಗೆ ಅವರಿಗೆ ಸ್ವಲ್ಪ ಜಗಳ ಇತ್ತು. ಜಗಳ ಆಗಿ ಐದು ನಿಮಿಷ ಆಗ್ಲಿಲ್ಲ, ಇವರಿಗೆ ಒಂದೇನೊಂದು ಏನಂತ ದುಂಬಿ ಕಚ್ಚಿತು.
ಹ್ಮ್.
ಬೇರೆ ಯಾರಿಗೂ ಕಚ್ಚಲಿಲ್ಲ, ಅದೇ ಆ ಇಬ್ರು ಬಂದವರಿಗೆ ಪೇಂಟ್ನವರಿಗೆ ಕಚ್ಚಿತು. ಅವರು ಸಹ ಓಡಿದ್ರು. ಮೂರು ದಿವಸ, ಮರು ದಿವಸ ಮರು ದಿವಸ ಮರು ದಿವಸ ಇವರಿಗೆ ಏನ್ ಮಾಡಿಲ್ಲ, ಆ ಇಬ್ಬರಿಗೆ ಮಾತ್ರ. ಶುದ್ಧಾಚಾರ ಮುಖ್ಯ ಮಾರ್ರೆ, ನೀವು ನಮ್ಗೆ ಗೊತ್ತಿಲ್ಲ. ಆ ದೈವ ನುಡಿಯಲ್ಲಿ ಏನ್ ಹೇಳಿತ, ನಲವತ್ತೆಂಟು ದಿವಸ ಇದು ಬ್ರಹ್ಮ ನಿಮ್ಮ ದೃಢಕಲಶ ಆದ ನಂತರ ಇಲ್ಲ ಅಂತ. ಆ ನಂತರ ಇಸ್ ಇವತ್ತಿನವರೆಗೂ ಕಾಣಲಿಲ್ಲ. ಈಗ ಮೂರು ವರ್ಷ ಆಯ್ತು. ಬಂದು ಹರಕೆ ಹೇಳಿ ಹೋದ್ರಂತೆ, ನಂಗೆ ಇದು ಸಿಕ್ಕಿದ್ರೆ ಹತ್ತು ಸಾವಿರ ರೂಪಾಯಿ ಇಲ್ಲಿ ಹಾಕ್ ಇದು ಆ ಸಮಯದಲ್ಲಿ ಕೊಡ್ತೇನೆ ಅಂತ. ಆ ದಿವಸ ಫಸ್ಟ್ ಅವರು ಇಪ್ಪತ್ತೈದು ಸಾವಿರ ಕೊಟ್ಟರು. ಮತ್ತೆ ಅವರಿಗೆ ಆಶ್ಚರ್ಯ, ಎಷ್ಟು ಅವರು ಇಲ್ಲೇ ಇದ್ದಾರೆ ಕೃಷ್ಣ ಪೂಜಾರಿ ಅಂತ.
ಎಂಕುಲು ಮೂಲು ಎನ್ನುದು ಪೋದು ಇಲ್ಲಡೆ ಆನಗ ಆ ಕೆಲಸ ಆತುಂಡು. ಮಸ್ತ್ ಜನತೆ ಇತ್ತೆಲ ಆವೊಂದುಂಡು ಬತ್ತಿನಕುಲು ಪನೊಂದುಲ್ಲೆರ್ ಬಾರಿ ಕಾರ್ಣಿಕ ಉಂಡು.
Belthangady ತಾಲೂಕಿನ ಒಂದೊಂದು ಮೂಲೆಗೂ ಹೋದ್ರೂ ಒಂದೊಂದು ವಿಶೇಷತೆ ಸಿಗುತ್ತೆ. ಅದ್ರಲ್ಲೂ ಕೂಡ ದೈವದ ವಿಷಯವಾಗಿ ಹೋದ್ರೆ ಈ ಬೆಳ್ತಂಗಡಿ ತಾಲೂಕಿನ ನಾನಾ ಮೂಲೆಯಲ್ಲಿ ಒಂದೊಂದು ವಿಚಾರ ಸಿಗುತ್ತೆ. ಇವತ್ತು ನಾ ಇರುವಂತ ಜಾಗ ಒಂದು ನಮ್ಮ ನೆಲಕ್ಕಿಂತ ಒಂದು ಇನ್ನೂರರಿಂದ ಮುನ್ನೂರು ಫೀಟ್ ಎತ್ತರದ ಜಾಗದಲ್ಲಿ ಇದ್ದೀನಿ. ಇದು ದೇರಾಜೆ ಬೆಟ್ಟ, ಮರೋಳಿಯ ದೇರಾಜೆ ಬೆಟ್ಟ. ನೀವು ನೋಡ್ತಿರ್ಬೋದು, ನಮ್ಮ ಕ್ಯಾಮ್ರಾ ಪರ್ಸನ್ ಆದಿತ್ಯ ಶೆಟ್ಟಿ ಬಳಂಜ ನಿಮ್ಗೆ ತೋರಿಸ್ತಾ ಇದ್ದಾರೆ ಎಷ್ಟು ಎತ್ತರದಲ್ಲಿ ಇದೀವಿ ಅನ್ನೋದಕ್ಕೆ ಸಾಕ್ಷಿಯಾಗಿ ಸುತ್ತಲೂ ಒಂದು ವಿ- ಸುಂದರವಾಗಿರುವಂತ ನ- ನಮ್ಮ ಈ ಪರಿಸರ ಕಾಣಿಸ್ತಾ ಇದೆ. ಸುತ್ತ ಬೆಟ್ಟ ತಪ್ಪಲು ಗುಡ್ಡಗಾಡು ಎಲ್ಲವೂ ಕಾಣಿಸ್ತಾ ಇದೆ. ಇನ್ನು ಈ ಕ್ಷೇತ್ರ ದೇರಾಜೆ ಬೆಟ್ಟದ ಕೊಡಮಣಿತ್ತಾಯಿ ಕ್ಷೇತ್ರ ಇದು. ಇದರ ಬಗ್ಗೆ ಅನೇಕ ಕಥೆಗಳಿದೆ, ಅನೇಕ ಕಾರ್ಣಿಕ ಇದೆ. ಇನ್ನು ಕೆಲವೇ ದಿನದಲ್ಲಿ ಇಲ್ಲಿ ಒಂದು ನೇಮೋತ್ಸವ ಕೂಡ ಆಗುತ್ತೆ, ವರ್ಷಾವಧಿ ನೇಮೋತ್ಸವ ಆಗುತ್ತೆ. ಇದ್ರ ಬಗ್ಗೆ ಕೂಡ ಮಾತಾಡ್ಸೋಣ. ಇದೇ ಜನವರಿ ಇಪ್ಪತ್ತಾರಕ್ಕೆ ವರ್ಷಾವಧಿ ನೇಮೋತ್ಸವ ಈ ದೇರಾಜೆ ಬೆಟ್ಟ ಕೊಡಮಣಿತ್ತಾಯ ದೇವಸ್ಥಾನದ ಆಗೋಕ್ಕಿದೆ. ಇದ್ರ ಬಗ್ಗೆ ಮಾತಾಡೋಕೆ ಕಮಿಟಿ ಸದಸ್ಯರಾಗಿರುವ ಜಯವರ್ಮ ಅವರಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ವರ್ಷಾವಧಿ ನೇಮೋತ್ಸವ ಹತ್ರ ಬರ್ತಾ ಇದೆ, ಎಷ್ಟು ಎಲ್ಲ ತಯಾರಿ ಆಗ್ತಾ ಇದೆ ಸರ್?
ಹೌದು, ತಯಾರಿ ಅಂದ್ರೆ ಇಲ್ಲ ಸ್ವಯಂ ಸೇವಕರು ಅಂದ್ರೆ ಊರಿನವರೆಲ್ಲ ಬಂದು ಮೊನ್ನೆ ಆದಿತ್ಯವಾರ ಇದೆ ಚಪ್ಪರ ಎಲ್ಲ ಚಪ್ಪರ ಮುಹೂರ್ತ ಆಯ್ತು.
ಹ್ಮ್.
ಇನ್ನು ಈಗ ಅದೇ ಇವರೆಲ್ಲ ಬಂದಕ್ಕೆ ಮೇಲ್ಕಟ್ಟು ಲೈಟಿಂಗ್ ವ್ಯವಸ್ಥೆಗೆ ನೋಡಿ ಈಗ ಬಂದವರೆಲ್ಲ ಇದು ಇದ್ದಾರೆ. ನಮ್ಮ ಬೀಡಿನವರು ಬಂದರು.
ಹ್ಮ್.
ಆ ಹಾಗೆ ಅದು ಆಗ್ತಾ ಉಂಟು. ಇನ್ನು ಮಾರ್ಗದೆಲ್ಲ ಮೊನ್ನೆ ಜೋರು ಮಳೆಗೆ ಅಲ್ಲಿ ಒಂದು ನಮ್ಮ ಬ್ರಿಡ್ಜ್ ಎಲ್ಲ ಹೋಯ್ತು.
ಹ್ಮ್.
ಡಿ ಸಿ ಸಾಹೇಬರು ಬಂದಿದ್ರು, ನೋಡಿದ್ರು, ಇಷ್ಟವರೆಗೆ ಏನು ಸುದ್ದಿ ಇಲ್ಲ. ಆ, ಈಚೆಯಿಂದ ಈಗ ಒಂದು ಹೊಸ ಮಾರ್ಗ ಬ ಬೇರೊಬ್ಬರು ಅವರ ಜಾಗದಲ್ಲಿ ಈಗ ಮಾಡಿಕೊಟ್ಟಿದ್ದಾರೆ. ಹಾಗೆ ಇದು ಈ ಸರಿ ಸ್ವಲ್ಪ ಬರ್ಲಿಕ್ಕೆ ಸ್ವಲ್ಪ ಕಷ್ಟ, ಆದ್ರೆ ಈಗ ನೋಡ್ಬೇಕು, ಒಂದು ಏನಾದ್ರು ಮಾಡಿ ಅದನ್ನು ಬರುವಂತದ್ದು ಇದು ಮಾಡ್ಬೇಕು.
ಓಕೆ.
ಅದೊಂದು ತಯಾರಿ ಆಯ್ತು.
ಹ್ಮ್.
ಇನ್ನು ಈಗೆಲ್ಲ ಪುನಃ ಈಗ ನಾಳ್ದು ಶುಕ್ರವಾರ ಶನಿವಾರ ದಿವಸ ಮತ್ತೆ ಭಾನುವಾರ ದಿವಸನೂ ಇಲ್ಲೆಲ್ಲ ಸ್ವಯಂ ಸೇವಕರೆಲ್ಲ ಬಂದು ಇದು ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾರೆ.
ಓಕೆ.
ಹ.
ಸೊ ಇಲ್ಲಿ ಬರುವ ಬಗ್ಗೆ ಹೇಳಿದ್ರಿ. ಆಕ್ಚುಲಿ ನಮಗೂ ಕೂಡ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು. ಬರ್ಬೇಕಾದ್ರೆ ಯಪ್ಪ ಎಷ್ಟು ಇನ್ನೂ ರೀಚ್ ಆಗ್ತಿಲ್ವಲ್ಲ ಅನ್ನುವಂತ ಫೀಲ್ ಆಯ್ತು. ಬಟ್ ಇಲ್ಲಿ ಬಂದ ನಂತರ ಆ ಎಲ್ಲ ಸುಸ್ತು ನೋವು ಎಲ್ಲ ಹೋಯ್ತು, ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ನನ್ನ ವ್ಯೂಸ್. ಇನ್ನು ಈ ಕೊಡಮಣಿತ್ತಾಯಿ ಈ ದೇವಸ್ಥಾನ ಬಗ್ಗೆ, ದೈವಸ್ಥಾನ ಬಗ್ಗೆ ಏನಾದ್ರು ವಿಶೇಷತೆ ಇದೆಯಾ? ಇಲ್ಲಿರುವ ಕಾರ್ಣಿಕ ಏನು ಅಂತ?
ಕಾರಣಿಕಂದ್ರೆ ಸುಮಾರು ಇದು ಎಂಟುನೂರು ವರ್ಷ ಹಿಂದಿನಿಂದ ಇದ್ದಂಥ ಕ್ಷೇತ್ರ ಇದು.
ಹ್ಮ್
ಅದು ಅಜೀರ್ಣ ಆಗಿ ಒಂದು ಇನ್ನೂರೈವತ್ತು ವರ್ಷ ಮೊದ್ಲು ಮೇಲ್ಪಟ್ಟು ಇಲ್ಲಿ ಅದು ಬಿದ್ದು ಹೋಗಿತ್ತು, ಎಲ್ಲ ಅಜೀರ್ಣ ಆಗಿ ಬಿದ್ದು ಹೋಗಿತ್ತು.
ಹ್ಮ್
ಆಗ ನಮಗೆ ಫಸ್ಟ್ಗೆ ಇದು ಏನು ಮಾಡ್ಬೇಕಂತ ಆಗ ಇದ್ರದ್ದು ಅಷ್ಟು ಯಾರಿಗೂ ಗೋ ಗೋಚರ ಇಲ್ಲ. ನಾವೊಂದು ತೊಂಬತ್ತ ಒಂಬತ್ತರಲ್ಲಿ ಒಂದು ಅಶರಣರು ಕರೆದು ಒಂದು ಪ್ರಶ್ನೆ ಇಟ್ಟೆವು, ಸ್ಥಳ ಪ್ರಶ್ನೆ.
ಹ್ಮ್ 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 ಹ್ಮ್
ಆಗ ಅದರಲ್ಲಿ ಕಂಡಿತು ಇದು ಅಲ್ಲ, ಇದು ಮೊದಲು ಆಗುದಲ್ಲ, ಇದಕ್ಕಿಂತ ಮೊದಲು ಇದು, ಅದಕ್ಕೆ ಅದೇ ಅಡ್ಡ ಕಾರಣ. ಇದಕ್ಕಿಂತ ಮೊದಲು ಇಲ್ಲಿ ಅಲ್ಲಿ ಇನ್ನೊಂದು ಎತ್ತರ ಕ್ಷೇತ್ರ ಅಲ್ಲಿ ಇದು ಪಶ್ಚಿಮದಲ್ಲಿ ಮೂಡಾಯಿ ದಿಕ್ಕಿನಲ್ಲಿ ಇದುಂಟು, ಇನ್ನೊಂದು ದೇವಸ್ಥಾನ ಇದಕ್ಕೆ ಸಂಬಂಧಪಟ್ಟಿದ್ದು. ಅದೆಲ್ಲ ಆಗದೆ ನೀವು ಎಷ್ಟು ಕಷ್ಟಪಟ್ಟರು ಇದು ಆಗುದಿಲ್ಲ ಅಂತ ಇವರು ಯಾರು ಜೋಯಿಸರು ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗೆ ನಾವು ಆದ್ರೂ ನಾವು ನಮ್ಮ ಪ್ರಯತ್ನ ಬಿಡ್ಲಿಲ್ಲ. ತುಂಬಾ ಒಂದು ಎರಡು ಸಾರಿ ಬೇರೆ ಪ್ರಶ್ನೆ ಇತ್ತು, ಯಾರಾದ್ರೂ ಬೇರೆ ಹೇಳ್ತಾರ, ಎಲ್ಲರೂ ಹೇಳಿದ್ದು ಒಂದೇ, ಅದು ಫಸ್ಟ್ ಆಗ್ಬೇಕು, ಇದಾಗ್ಬೇಕು, ಆ ನಂತರ ನಿಮ್ದು ಅದು ಹೊಸರಡ್ಕ ಅಂತ ಅಂದಿತ್ತು. ನಾವು ಅದಕ್ಕೆ ಪ್ರಶ್ನೆ ಇಟ್ಟದ್ದು.
ಹೊಸನಡ್ಕ. ಹಾ ಹಾ
ಆಗ ಇಲ್ಲಿ ಖಂಡಿತ ಆಗ ಹಿರಿಯರೆಲ್ಲ ಹೇಳಿದ್ರು, ಹೌದು ಇದ್ದದ್ದು ಹೌದು, ಇಲ್ಲಿ ಇದ್ದದ್ದು ಹೌದು ಅಂತ. ಬರುವಾಗ ಜಾಗ ಬಂದು ಅದಕ್ಕೆ ಹೇಳಿದ್ರು, ಈ ಪ್ರಶ್ನೆಯನ್ನು ನಾವು ಇಲ್ಲಿಗೆ ನಿಲ್ಲಿಸ್ತೇವೆ, ಆಗುದಿಲ್ಲ, ಅಲ್ಲಿ ಪ್ರಶ್ನೆ ಇಡ್ಬೇಕಂತ ಹೇಳಿದ್ರು.
ಓಕೆ, ಈ ಜಾಗದ ಬಗ್ಗೆ. ಹ್ಮ್ ಹ್ಮ್ ಹ್ಮ್
ಆಗ ಬಂದು ಇಲ್ಲಿ ಬರ್ಲಿ ಬರುವಾಗ ಮಾರ್ಗ ಇಲ್ಲ. ಆದ್ರೆ ಜನರ ಉತ್ಸಾಹ ಎಷ್ಟಿತ್ತಂದ್ರೆ, ಇದು ಮಧ್ಯಾಹ್ನ ಒಂದು ಗಂಟೆಗೆ ಮುಗೀತು.
ಹ್ಮ್
ಅವರು ಊಟ ಎಲ್ಲ ಮಾಡಿ ಬಂದು ಫುಲ್ಲು ಕಾಡೆಲ್ಲ ಇತ್ತು ಇಲ್ಲಿ. ಆಗ ಇಲ್ಲಿ ಯುವಕರು ಯುವಕರು ಮುದುಕರು ಎಲ್ಲರೂ ಎಲ್ಲರೂ ಸೇರಿ ಹೆಂಗಸರು ಗಂಡಸರು ಎಲ್ಲ ಒಂದು ನೂರು ಮಂದಿಯಾಗಿ ಸಾಯಂಕಾಲದೊಳಗೆ ಎಲ್ಲ ಫುಲ್ ಫಿನಿಶ್ ಮಾಡಿದ್ರು.
ಹ್ಮ್
ಇಲ್ಲಿ ಇಲ್ಲಿ ಬರ್ಲಿಕ್ಕೂ ಕಷ್ಟ, ಇಷ್ಟಿಷ್ಟುದ ಗುತ್ತಿ ಅದು ಇದೆಲ್ಲ ಇತ್ತು. ಅಲ್ಲಿ ಬರ್ಲಿಕ್ಕೆ ಹತ್ತಿಕೊಂಡು ಮಾರ್ಗ ಇಲ್ಲ, ಹತ್ತಿಕೊಂಡು ಕಲ್ಲೆಲ್ಲ ಹಿಡ್ಕೊಂಡು ಬಂದೆವು. ಬಂದು ನಾವು ಮಾಡ್ತೇವೆ, ನಾವು ನಾಳೆಗೆ ಹೇಗೆ ಎಲ್ಲ ನಾವು ರೆಡಿ ಮಾಡಿ ಕೊಡ್ತೇವೆ ಅಂತ ಹೇಳಿದ್ರು. ಆಯ್ತಂತ ಜೋಯಿಸರು ಆ ದಿವಸ ಹಿಂದೆ ಹೋದ್ರು, ಮರು ದಿವಸ ಬಂದರು. ಬರುವಾಗ ನಾವು ಹತ್ತಿ ಬರುವಾಗ ಒಂದು ಮೇಜು ತರಲಿಕ್ಕೆ ನಾಲ್ಕು ಮಂದಿ ಒಂದು ಹತ್ತು ಫೀಟ್ ಹೋಗುದು ಕೊಡುದು ಆಗ್ಲಿ ಅಂತ ಪ್ಲೇಸ್ ಅದು, ಎತ್ತರದ ಪ್ಲೇಸ್.
ಎತ್ತರದ.
ಹಾಗೆ ಬಂತು ಪ್ರಶ್ನೆ ಇಟ್ಟು ಹಾಗೆ ಹೇಳಿದ್ರು, ಇದೇ ಜರಿ ಸರಿಯಾದ ಜಾಗ ಎಲ್ಲ ಎರಡೆರಡು ಸರಿ ಇದಿಟ್ಟು ಹೇಳಿದ್ರು, ಇದೇ ಜಾಗ, ಇದು ಆಗದೆ ಅದು ನೀವು ಎಷ್ಟು ಪ್ರಯತ್ನ ಪಟ್ಟರು ಆಗುದಿಲ್ಲ ಅಂತ ಹೇಳಿದ್ರು. ಆಯ್ತಂತ ಹಾಗೆ ಉಳೀತು. ಒಂದು ನಾಲ್ಕೈದು ವರ್ಷ ಆಯ್ತು. ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಣ್ತದೆ.
ಹ್ಮ್
ಆ ಪುನಃ ಪುನಃ ಒಮ್ಮೆ ಹದಿನೇಳರಾಯಿತು. ಇಲ್ಲ ನೀವು ಮುಂದೆ, ನಾನು ಹೇಳಿದೆ ಏನು ಜೋಯಿಸ್ರೆ ಏನು ಆಗುದಿಲ್ಲ ಅಲ್ಲ ಅಂತ, ನೀವು ಮುಂದಾಗೆ ಹೋಗಿ ಮುಂದಾಗಿ ಇದು ಬರೀ ಇದಕ್ಕೊಂದು ಇಲ್ಲಿ ಮರೋಡಿಯಲ್ಲಿ ಎರಡು, ಒಂದು ಫಲಾರಗೋಳಿ, ಒಂದು ಇದು they ಹೊಸರಡ್ಕ.
ಹ್ಮ್
ಅದಕ್ಕೆ ಇದೇ ದೇರಾಜ ಬೆಟ್ಟ ಅದೇ ಸಂಬಂಧ. ಆದರೆ ದೇರಾಜ ಬೆಟ್ಟಕ್ಕೂ ಇಡೀ ಗ್ರಾಮಕ್ಕೂ ಸಂಬಂಧ ಉಂಟು. ಆ ದೇವಸ್ಥಾನ ದೇವಸ್ಥಾನ ಆಯಿತು.
ಹ್ಮ್
ಆ ನಂತರ ಇಲ್ಲಿ ಬಂದು ಇಲ್ಲಿ ಕೆಲಸ ನಾವು ಹೇಳಿದೆವು, ಹಣ ಬೇಕಲ್ಲ, ಎಷ್ಟಾದ್ರೂ ಒಂದು ಸಾಧಾರಣ ಸರಿ ನಲವತ್ತ ಮೂರು ಲಕ್ಷ ರೂಪಾಯಿ ಖರ್ಚಾಗಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇರುವುದು ಮನೆ ಒಂದು ಮುನ್ನೂರು, ಇದಕ್ಕೆ ಸಂಬಂಧಪಟ್ಟ ಇರುವುದು. ಅದಲ್ಲದೆ ಏನು ಸ್ವಲ್ಪ ಬಡಸ್ತನದ ಇದು ಇದಂದ್ರೆ ಯಾರು ಇಲ್ಲಿ ವಾಸ ಮಾಡೋದು, ಇದ್ದವರು ಹೋಗಿ ಪೇಟೆಯಲ್ಲಿ ಕೂತ್ಕೊಳ್ತಾರೆ.
ಪೇಟೆ ಕೂತ್ಕೊಳ್ತಾರೆ.
ಹಾಗೆ ಇದಾಯ್ತು. ಬಂದು ಏನಾದರೂ ಧೈರ್ಯ ಮಾಡಿ ಇಲ್ದೇವು ಸ್ವಲ್ಪ ನಾವೇ ಎಲ್ಲ ಹಣ ಹಣ ಹಾಕಿ ಒಬ್ಬ ಭಟ್ರಿಗೆ ಕಾಂಟ್ರಾಕ್ಟರ್ ಕೊಟ್ಟೆವು. ಕೊಟ್ಟು ಇಲ್ಲೆಲ್ಲ ಅದು ಚರ ಎಲ್ಲ ಮಾಡಿ ಇದೆಲ್ಲ ಆಗಿ ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತೊಂದರಲ್ಲಿ ಜೂನಲ್ಲಿ ಜುಲೈ ಏಳು ತಾರೀಕು ಇಲ್ಲಿ ಇದೇನು ಫೌಂಡ್ ಇದು ಕೇಸರ್ಕಲ್ ಅಂತ ಹೇಳ್ತೇವೆ, ಅದಕ್ಕೇನು ಫೌಂಡೇಶನ್ ಸ್ಟೋನ್ ಅದು ಹಾಕಿ ಆಯಿತು.
ಹ್ಮ್ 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 ಅಷ್ಟು.
ಆಗ ತುಂಬ ಜನ ಸೇರಿದ್ರು, ಆಯಿತು. ಅದೇ ಮಳೆ ಇಲ್ಲಿ ಬರಲಿಕ್ಕೆ ಆ ಎಲ್ಲ ರೆಡಿ ಆಗುವಾಗ ಇಲ್ಲಿ ಬರಲಿಕ್ಕೆ ಮಾರ್ಗ ಎಲ್ಲ ಹೂತು ಹೋಗ್ಲಿಕ್ಕೆ ಪ್ರಾರಂಭ ಆಯಿತು. ಟ್ರ್ಯಾಕ್ಟರ್ ತಂದೆವು, ಟ್ರ್ಯಾಕ್ಟ್ರಲ್ಲಿ ಆಗಲಿಲ್ಲ.
ಹ್ಮ್ ಹ್ಮ್
ಮತ್ತೆ ಅದು ಫೋರ್ ವೀಲ್ ಜೀಪಲ್ಲಿ ಒಂದು ಐವತ್ತು ಕಲ್ಲು, ಇಪ್ಪತ್ತೈದು ಕಲ್ಲು, ಹತ್ತು ಬಟ್ಟಿ, ಇಪ್ಪತ್ತು ಬಟ್ಟಿ ಜಲ್ಲಿ ಈಗ ಅಲ್ಲಿ ಕೆಳಗೆ ಡಂಪ್ ಮಾಡಿ ಅಲ್ಲಿಂದ ಇಲ್ಲಿ ತಂದು ಶುರು ಮಾಡಿದೆವು.
ಹ್ಮ್ ಹ್ಮ್
ಭಾರಿ ಕಷ್ಟ ಆಯಿತು. ನೀರಿಲ್ಲ, ನೀರಿಲ್ಲ, ನೀರು ಇದರಲ್ಲಿ ಟಾಂಕಿಯಲ್ಲಿ ಎಲ್ಲ ಇಟ್ಕೊಂಡು ಫೋರ್ ವೀಲ್, ಅದು ಜೋರು ಮಳೆ ಬಂದರೆ ಫೋರ್ ವೀಲು ಹೋಗುದಿಲ್ಲ.
ಹ್ಮ್ ಹ್ಮ್ ಹೋಗುದಿಲ್ಲ.
ಭಾರಿ ಕಷ್ಟದಲ್ಲಿ ಆಯಿತು, ಫೌಂಡೇಶನ್ ಆಯಿತು. ಆ ನಂತರ ಇದೆಲ್ಲ ಆಗಿ ಇದು ಸ್ಲ್ಯಾಪ್ ಇದ್ದೇ ಮಾಡುವಂತ ಹೇಳಿ, ಇದು ಇಲ್ಲದ್ರೆ ಗಾಳಿಗೆ ಇದು ಉಳಿದಿಲ್ಲ, ಎತ್ತರ ಇದಲ್ವಾ, ಎತ್ತರ ಜಾಗ, ಗಾಳಿ ಉರಿ ಉಳಿದಿಲ್ಲ.
ಹೌದು ಹೌದು, ಎತ್ತರ ಜಾಗ ಅಲ್ವಾ?
ಅಲ್ಲದೆ ಮಂಗಗಳ ಕಾಟ ಜೋರು, ಬೇರೆ ಏನಿದ್ರು ಎಲ್ಲ ತೆಗ್ದೆಲ್ಲ ಹಾಕುದು.
ಓ
ಹಾಗೆ ತಂದು ಇಲ್ಲೊಂದು ಟರ್ಪಾಲ್ ಹಾಕಿ ಅಲ್ಲಿ ಒಂದು ಹೊಂಡ ಮಾಡಿ ನೀರೆಲ್ಲ ಅಲ್ಲಿಂದ ಒಂದು ಇದು ಎಂತ ಸಬ್ಬರ್ಸಿಲ್ ತಂದು ಒಬ್ರು ಬಾವಿಯಿಂದ ಇಲ್ಲಿವರೆಗೆ ಈ ಪಂಪ್ ಎಳೆಯುವುದಿಲ್ಲ ನೀರು, ಸಬ್ಬರ್ಸಿಲ್ ತಂದು ಇಲ್ಲಿ ಹಾಕಿ ನೀರು ಹಾಕಿ ಒಂದು ಗುಂಡಿ ಮಾಡಿ ಪ್ಲಾಸ್ಟಿಕ್ ಹಾಕಿ ಇದಾಯ್ತು ಕೆಲಸ ಆಯ್ತು ಆಯ್ತು ಆಯ್ತು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದು ಫೆಬ್ರವರಿ ಇಪ್ಪತ್ತಕ್ಕೆ ಏನೋ ಕಾಣ್ತದೆ ಇಲ್ಲಿ ಇದಾಯ್ತು, ಬ್ರಹ್ಮಕುಂಭಾಭಿಷೇಕ ಆಯಿತು.
ಹ್ಮ್ ಹ್ಮ್
ಆ ದಿವಸ ಫಸ್ಟ್ ನೇಮ್ ಆಯಿತು. ಏನು ಇಲ್ಲಿ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ಆ ದಿವಸ ಇಲ್ಲಿ ಬರುವಾಗ ಒಂದು ನಾಗರಾವ್ ಪ್ರತಿ ಸರ್ತಿ ಬರುವಾಗ ಇಲ್ಲಿ ಅಡ್ಡ ಕಾಣ್ತದೆ, ಎರಡು, ಒಂದಲ್ಲ ಎರಡು ಆ ಬಂದು ನಾವು ಹೇಳಿದೆ, ನೀವು ಮಾಡ್ತೇನೆ ಮಾರಾಯ, ಮತ್ತೆ ಯಾಕೆ ನೀವು ಇದು ಮಾಡ್ತಿ, ಇಲ್ಲಿ ತೊಂದರೆ ಜನರಿಗೆಲ್ಲ ಕೆಲಸಕ್ಕೆ ಬರುವವರಿಗೆಲ್ಲ ಕಷ್ಟ ಆಗ್ತದೆ ಅಂತ.
ಹ್ಮ್ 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 ಹ್ಮ್
ಅದಾಯ್ತು. ಮರು ದಿವಸ ಇಲ್ಲಿ ಕಟ್ಟಿಗೆ ಎಲ್ಲ ಇದು ರೋಡ್ ಮಾಡುವಾಗೆಲ್ಲ ಸ್ವಲ್ಪ ಕಟ್ಟಿಗೆ ಎಲ್ಲ ಹಾಕಿದ್ದು ಅಲ್ಲಿತ್ತು.
ಹ್ಮ್
ಅದನ್ನು ತರ್ಲಿಕ್ಕೆ ಕಡೀಲಿಕ್ಕೆ ಅಂತ ಇಲ್ಲಿ ಒಂದು ಲೋಕಲ್ ಜನರೆಲ್ಲ ಕಟ್ಟಿಗೆ ಬೇಕಲ್ಲ, ಹಳ್ಳಿ ಅಲ್ವಾ, ತಂದು ಇದು ಮಾಡ್ತಾ ಇರುವ ಹೊತ್ತಿಗೆ ಆ, ಇಲ್ಲಿ ಇವರು ಹ್ಮ್ ಒಬ್ರು ಅದು ಒಂದು ಮುಸ್ಲಿಂ ಪಂಗಡ, ಮತ್ತೊಬ್ರು ಹಿಂದೂ.
ಹ್ಮ್ ಹ್ಮ್
ಅವರು ಇದೇನಿಲ್ಲ, ಇಲ್ಲಿ ಎಲ್ಲ ಭಕ್ತರೇ, ಮುಸ್ಲಿಮರಾದ್ರೂ ಭಕ್ತರೇ.
ಓಕೆ. ಹ್ಮ್
ಅವ್ರು ಇಲ್ಲಿ ಸ್ವಲ್ಪ ಜಗಳ ಆಯ್ತು. ಓ ಇಲ್ಲಿ ಒಬ್ರು ಓಂಕಾರ ಪೂಜಾರಿ ಅಂತ ಅವರಿದ್ರು, ಅವರಿಗೆ ಅವರಿಗೆ ಸ್ವಲ್ಪ ಜಗಳ ಆಯ್ತು.
ಹ್ಮ್
ಜಗಳ ಆಗಿ ಐದು ನಿಮಿಷ ಆಗ್ಲಿಲ್ಲ, ಇವರಿಗೆ ಒಂದೇನೊಂದು ಆ ಏನ್ ಹೇಳ್ತಾರೆ ದುಂಬಿ ಕಚ್ಚಿತು.
ಹ್ಮ್
ಕಚ್ಚಿದಾಗ ಇವರು ಓಡಿದ್ರು, ಓಡಿ ಅವರ ಮನೆಗೆಲ್ಲ ಅವರ ಮನೆಗೆ ಹೋದ್ರು.
ಹ್ಮ್
ಓಡಿ ಅಲ್ಲಿಂದ ಮರುದಿವಸ ಒಬ್ಬರಿಗೆ ಹದಿನೇಳು ಸಾವಿರ ಆಳ್ವಾಸಲ್ಲಿ ಖರ್ಚಾಗಿದೆ. ಯಾರಿಗೆ? ಈ ಮುಸ್ಲಿಂ ಮಹಿಳೆಗೆ. ಅವರೇ ಹೇಳಿದ್ದು, ಮುಸ್ಲಿಮರು ಹೇಳಿ ಹದಿನೇಳು ಸಾವಿರ ಖರ್ಚಾಗಿ ಇವರಿಗೆ ಆಯ್ತು, ದುಂಬಿ ಕಚ್ಚಿ ಆಯ್ತು, ಅಲ್ಲಿ ಉಳಿಯಿತು.
ಓ ಆ ಕಚ್ಚಿ.
ಮತ್ತೆ ಅವರು ಒಂದು ವಾರ ಈಚೆ ಬರಲೇ ಇಲ್ಲ. ಮರುದಿವಸ ಇಲ್ಲಿ ಪೇಂಟ್ನವರು ಪೇಂಟ್ ಹೊಡಿಲಿಕ್ಕೆ ಬಂದರು. ಇದೆಲ್ಲ ಆಗುವಾಗ ಪೇಂಟ್ ಹೊಡಿಲಿಕ್ಕೆ ಬರುವಾಗ ಇವ್ರೇನ್ ಮಾಡಿದ್ರು, ಮಧ್ಯಾಹ್ನ ಊಟ ಏನೋ NONVEG ತಿಂದು ಬಂದ್ರೆ ಏನಂತೆ ಅವರೇ ಹೇಳಿದ್ದು. ಬೇರೆ ಎಲ್ಲರ ಮೇಸ್ತ್ರಿಗಳಿಗೆ ಏನಾಗ್ಲಿಲ್ಲ, ಇಲ್ಲಿ ಬರೀ ಪೇಂಟಿನವರಿಗೆ ಇದಾಯ್ತು, ಅವರಿಗೆ ಕಚ್ಚಿದ್ದು. ಇವ್ರು ಬೇರೆ ಯಾರಿಗೂ ಕಚ್ಚಲಿಲ್ಲ, ಅದೇ ಆ ಇಬ್ರು ಬಂದವರಿಗೆ ಪೇಂಟ್ನವರಿಗೆ ಕಚ್ಚಿದ್ದು. ಅವರು ಸಹ ಓಡಿದ್ರು ಮೂರು ದಿವಸ, ಮರುದಿವಸ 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 ಇವರಿಗೆ ಏನು ಮಾಡಿಲ್ಲ, ಆ ಇಬ್ಬರಿಗೆ ಮಾತ್ರ. ಅವರು ಪುನಃ ರಿಟರ್ನ್ ಹೋಗಿ ಒಂದು ಮೂರು ದಿವಸ ಬಿಟ್ಟು ಮತ್ತೆ ಬಂದರು. ಭಾರಿ ಜಾಗ್ರತೆಯಲ್ಲಿ ಬಂದು ನಾವು ಹೇಳಿದ್ವಿ, ಶುದ್ಧಾಚಾರ ಮುಖ್ಯ ಮಾರ್ರೆ, ನೀವು ನಮ್ಗೆ ಗೊತ್ತಿಲ್ಲ. ಮತ್ತೆ ಅವರು ಸರಿಯಾಗಿ ಬಂದರು, ಇದೆಲ್ಲ ಆಯಿತು. ಅಲ್ಲಿ ಇದೊಂದು ಇದಾಯಿತು. ಆ ನಂತರ ಇದು ಇದೇ ಇಲ್ಲಿ ಬ್ರಹ್ಮಕುಂಭಾಭಿಷೇಕ ದಿವಸ ಇಲ್ಲಿ ನೇಮೋತ್ಸವ ಆಯಿತು.
ಹ್ಮ್.
ನೇಮೋತ್ಸವ ಆಗಾಗ ದೈವ ಹೇಳ್ತು, ನಾನು ಇಲ್ಲಿ ಎರಡು ಇದು ಬಿಟ್ಟಿದ್ದೇನೆ, ನನ್ನ ಇವರನ್ನು ಏನು ಅವ್ರು ಹೇಳ್ತಾರೆ ಏನ ನಮ್ಮ ಇದನ್ನು ಬಿಟ್ಟಿದ್ದೇನೆ, ಇಲ್ಲ ಇನ್ನು ಇದು ದೃಢ ಕಲಶ ಆದಾಗ ಮತ್ತೆ ಕಾಣುವುದಿಲ್ಲ.
ಹ್ಮ್.
ಅಷ್ಟವರೆಗೆ ಕಾಣ್ತಾ ಇತ್ತು ಇಲ್ಲಿ ನಾಗರ ಸುತ್ತು ಅಲ್ಲಿ ಇಲ್ಲಿ ಬರುವುದು.
ಹ್ಮ್ ಹ್ಮ್.
ಆನಂತರ ಆ ಆ ದೈವ ನುಡಿಯಲ್ಲಿ ಏನು ಹೇಳಿತ, ನಲವತ್ತೆಂಟು ದಿವಸ ಇದು ಬ್ರಹ್ಮ ನಿಮ್ಮ ದೃಢಕಲಶ ಆದ ನಂತರ ಇಲ್ಲ ಅಂತ. ಆ ನಂತರ ಇಸ್ ಇವತ್ತಿನವರೆಗೂ ಕಾಣಲಿಲ್ಲ, ಈಗ ಮೂರು ವರ್ಷ ಆಯಿತು.
ಕಾಣಿಸಿಲ್ಲ.
ಹಾಗೆ ಮತ್ತೆ ಇಲ್ಲಿ ತುಂಬಾ ಮಂದಿ ಮದುವೆ ಆಗದವರು ಹರಕೆ ಹೇಳಿ ಆಗಿ ಇಲ್ಲಿ ಬಂದು ಹರಕೆ ಎಲ್ಲ ಹಾಕಿ ಹೋಗಿದ್ದಾರೆ. ಇದು ಎಷ್ಟು ಮೂರು ವರ್ಷದ ಈಚೆದು ನಾನು ಹೇಳುದು. ಬಂದು ಇದೆಲ್ಲ ಹಾಕಿದ್ರು, ಮಕ್ಕಳಿಂದವರು ಕೆಲವರು ಹರಕೆ ಹೇಳಿದ್ದಾರೆ ಅಂತದ್ದು. ಮತ್ತೆ ವಿದ್ಯಾಭ್ಯಾಸಕ್ಕೆ ಉದ್ಯೋಗಕ್ಕೆ ತುಂಬಾ ಮಂದಿ ಆಗಿ ಆಗಿದೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಹಾಗೆ ನಾವು ಕಾರ್ಣಿಕ ನಮ್ಮ ಇದು ಊರು ಅಂತ ನಾವು ಹೇಳುದು, ಕಾರ್ಣಿಕ ಅಂತ ಹೇಳುದಲ್ಲ, ಎಲ್ಲ ಯಾರ ಹತ್ರ ಕೇಳಿದ್ರು ಅದೇ ಹೇಳ್ತಾರೆ.
ಹ್ಮ್.
ಎಲ್ಲೆಲ್ಲಿಂದ ದೂರದಿಂದ ಬಂದು ಹಾಕಿದ್ದು ಇದು ಹರಕೆ ಇಲ್ಲಿ ಹಾಕಿ ಹೋಗಿದ್ದಾರೆ.
ಹ್ಮ್.
ಮತ್ತೊಬ್ರು ಇಲ್ಲಿ ಕಂಬ ಕಂಬಳದ ಕೋಣಗಳನ್ನು ಇದು ಮಾಡ್ತಾರೆ, ಸಾಕಿ ಓಡಿಸ್ತಾರೆ.
ಹ್ಮ್.
ಹೇಳಿದ್ರೆ ಎಷ್ಟು ಇದು ಮಾಡಿದ್ರು, ಒಳ್ಳೆ ಒಳ್ಳೆ ಕೋಣ ತಗೊಂಡ್ರಂತೆ, ಏನಿಲ್ಲ ಇವರಿಗೆ ಅಲ್ಲಿ ಲಾಸ್ಟ್ ಆಗೋ ಇದು ಹೋಗ್ತಾರೆ. ಇಲ್ಲಿ ಬಂದು ಹರಕೆ ಹೇಳಿ ಹೋದ್ರಂತೆ, ನಂಗೆ ಇದು ಸಿಕ್ಕಿದ್ರೆ ಹತ್ತು ಸಾವಿರ ರೂಪಾಯಿ ಇಲ್ಲಿ ಹಾಕ್ ಇದು ಆ ಸಮಯದಲ್ಲಿ ಕೊಡ್ತೇನೆ ಅಂತ.
ಹ್ಮ್.
ಆ ದಿವಸ ಫಸ್ಟ್ ಅವರು ಇಪ್ಪತ್ತೈದು ಸಾವಿರ ಕೊಟ್ಟರು. ಮತ್ತೆ ಅವರಿಗೆ ಆಶ್ಚರ್ಯ, ಎಷ್ಟು ಅವರು ಇಲ್ಲೇ ಇದ್ದಾರೆ ಕೃಷ್ಣ ಪೂಜಾರಿ ಅಂತ ಮರೋಡಿ, ಇಲ್ಲಿ ಇಪ್ಪತ್ತೈದು ಸಾವಿರ ಹತ್ತು ಸಾವಿರ ಅಂತ ಹೇಳಿದರೆ ಇಪ್ಪತ್ತೈದು ಸಾವಿರ ಅವರು ಖುಷಿಯಲ್ಲಿ ಕೊಟ್ಟು ಹೋಗಿದ್ದಾರೆ.
ಹ್ಮ್. ಹ್ಮ್ ಹ್ಮ್.
ಹಾಗೆ ತುಂಬಾ ಇದೆಲ್ಲ ಕಾರ್ ಇಲ್ಲೆಲ್ಲ ನಡೆದಿದೆ.
ಹ್ಮ್.
ಅದಲ್ಲದೆ ಈಗ ಇದಕ್ಕೂ ನೋಡಿ, ಇದೆಲ್ಲ ಆದ ನಂತರ ನಾವು ಮೊನ್ನೆ ಇದಕ್ಕೆ ಪೊಸರಡ್ಕ ಕೇಳಿದೆವು, ಅದು ಇದಾಗಿ ನಂತರ ಹಿಡಿಬೇಕಂತ. ಸ್ವಲ್ಪ ಫಸ್ಟಿಗೆ ಸ್ವಲ್ಪ ಕಷ್ಟ ಆಯ್ತು, ಆದ್ರೂ ಈಗ ಆಗ್ತಾ ಉಂಟು. ಈಗ ಇದರ ಜಾತ್ರೆ ಮುಗಿಲಿ ಅಂತ ಇನ್ನು ಮರ ಎಲ್ಲ ಕಡಿಲಿಕ್ಕೆ ಉಂಟು ಅದಕ್ಕೆ ಮಾಡಿಗೆಲ್ಲ.
ಹ್ಮ್.
ಹಾಗೆ ಒಳ್ಳೆ ಇದುಂಟು. ಜನರು ಎಲ್ಲ ಬಂದು ಅವರು ಹೇಳ್ತಾರೆ, ಇಲ್ಲಿ ನೋಡಿ ಯಾರು ಇರುವುದಿಲ್ಲ, ಆದ್ರೂ ನಮ್ಗೆ ತಿಂಗಳಿಗೆ ಎಲ್ಲಿ ಒಂದು ಸಾವಿರದ ಮೇಲೆ ಹಣ ಬೀಳ್ತದೆ. ಎಲ್ಲಿಂದ ಬರ್ಬೇಕು? ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಿಂದ ಹಾ ಬಂದು ಡಬ್ಬಿಲಿ ಮತ್ತೆ ನೋಡಿ, ಡಬ್ಬಿ ಇಷ್ಟರವರೆಗೆ ನಾವು ತೆಗಿಲಿಲ್ಲ ಅಲ್ಲ, ತಿಂಗಳ ಸಂಕ್ರಾಂತಿ ಹಾ ಆ ದಿವಸ ಇದು ತೆಗಿತೇವೆ.
ದೂರದಿಂದ ಬರ್ಬೇಕು. ಸಂಕ್ರಾಂತಿಗೆ.
ಆ ದಿವಸ ನೋಡಿ ಮೊನ್ನೆ ಸಹ ಇತ್ತು ಸಾವಿರದ ಅರವತ್ತು ರೂಪಾಯಿ ಡಬ್ಬಿ, ಅದು ಕಾಯಿನ್ಸ್ ಬಿಟ್ಟು ಇದೆಲ್ಲ ಇಷ್ಟೆಲ್ಲ ಇದು ಬರ್ತದೆ.
ಹ್ಮ್.
ಹಾಗೆ ಒಳ್ಳೆ ಕಾರ್ಣಿಕಲ್ಲದೆ ಯಾರಾದರೂ ಬರ್ತಾರಾ?
ಹ್ಮ್. ಹೌದು ಹೌದು.
ಬರ್ತಾರೆ. ಹಾಗೆ ಒಳ್ಳೆ ಇದಾಗಿದೆ. ಮತ್ತೆ ಇವತ್ತು ನಮ್ಮ ಅಧ್ಯಕ್ಷರು ಬರಬೇಕಿತ್ತು, ಅವರಿಗೇನ ಅರ್ಜೆಂಟ್ ಅಂತ ಅವರು ಇಲ್ಲ.
ಹ್ಮ್.
ಆ ಅವರು ಹೇಳಿದ್ರು ಆ ಇಲ್ಲ ಅವರಿಗೆ ಸ್ವಲ್ಪ ದೈವದ ಮೇಲೆ ಎಲ್ಲ ಅಷ್ಟು ಇದಿರ್ಲಿಲ್ಲ. ಆದ್ರೆ ಈಗ ಅವರು ಹೇಳ್ತಾರೆ ಇದು ಹೌದು ನನಗೂ ಅನುಭವ ಆಗಿದೆ ಅಂತ ಹೇಳ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್.
ಹಾಗೆ ಎಲ್ಲ ಎಲ್ರಿಗೂ ಹೇಳ್ತಾರೆ, ಇಲ್ಲಿ ಬಂದವರೆಲ್ಲ ನೋಡಿ ಯಾರು ಇರುವುದಿಲ್ಲ, ಆದ್ರೂ ಇಲ್ಲಿ ಬರ್ತಾರೆ. ಇಷ್ಟರವರೆಗೆ ಒಂದೇ ಒಂದು ಕಳ್ಳತನ ಆಗುದಿಲ್ಲ ಇಲ್ಲಿ, ಏನಿಟ್ರು ಏನಿಟ್ರು ಯಾರು ಇರುವುದಿಲ್ಲ,
ಹ್ಮ್ ಹ್ಮ್. ದೈವಶಕ್ತಿ ಮುಂದೆ ಯಾರು ಕೂಡ ಇಲ್ಲ.
ಯಾರು ಇಲ್ಲ, ಯಾರು ಇಲ್ಲ. ಅದು ಖಂಡಿತ ನಾನು ಹೇಳುದು ಅದೇ, ಎಲ್ರು ಊರಿನವರು ಹೇಳುದಲ್ಲಿ ಪರ ಊರಿನವರು ಹೇಳುದು ಅಲ್ಲಿ ಎಲ್ಲಿ ಹೋದ್ರು ಹೇಳ್ತಾರೆ, ನಿಮ್ಮೊಂದು ಅಷ್ಟು ಫೇಮಸ್ ಮಾಡಿದ್ದೀರಿ ಮಾರ್ರೆ, ನಾವು ಮಾಡಿದ ದೈವಗಳು ಮಾಡಿಸಿದ್ದು, ನಾವು ಮಾಡಿಸುದಲ್ಲ ಅಂತ ಹೇಳಿದೆ ಹೇಳುದು.
ದೈವಗಳೇ ಮಾಡ್ಸೋದು ಅಂತ.
ಅಷ್ಟು ಕಾಡುಗುಡ್ಡೆಯಲ್ಲಿ ಅಷ್ಟು ಕಷ್ಟದಲ್ಲಿ ನೀರಿಲ್ಲ ಇಲ್ಲಿ, ನೀರು ನಾಳೆ ಟ್ಯಾಂಕರಲ್ಲಿ ತರಿಸುದು. ದಿವಸ ಒಂದು ಏಳು ಸಾವಿರದ ಆ ಸರಿ ಮೂರು ನಾಲ್ಕು ಟ್ಯಾಂಕರ್ ತರಿಸ್ತೇವೆ.
ಹ್ಮ್ ಹ್ಮ್.
ಆ ಈಗಲೂ ಈಗ ಮುನ್ನೂರ ಹತ್ರ ಮೂರುವರೆ ಸಾವಿರದ್ದು ಒಂದು ನಾಲ್ಕು ಟ್ಯಾಂಕರ್ ನಾಲ್ಕು ತರಿಸ್ಬೇಕು. ಇಲ್ಲಿ ಸೆಗಣಿಯಲ್ಲಿ ಹೊಡಿತಾರೆ ಇಲ್ಲಿ ಹೆಂಗಸರೆಲ್ಲ, ಅದಕ್ಕೂ ಹೊರಗಿಂದಲೇ ಬರಬೇಕು.
ಹ್ಮ್.
ಒಂದು ಕುಡಿಯಲಿಕ್ಕೆ ಬೇಕಾದ್ರೆ ನೀರು ಕೆಳಗಿಂದ ತರಬೇಕು, ನಾವು ವೆಹಿಕಲಿಂದ ತರಿಸಬೇಕು.
ತರಿಸ್ಬೇಕು. ಓಕೆ.
ಹಾಗೆ ಒಳ್ಳೆಯ ಕಾರ್ಮಿಕ ಕ್ಷೇತ್ರ. ತುಂಬಾ ಸಾಧಾರಣ ಒಂದು ಒಂದು ಒಂದೂವರೆ ಸಾವಿರ ಜನ ಮೇಲೆ ಇದಾಗ್ತದೆ. ಇಲ್ಲಿ ಬರ್ತಾರೆ, ಬಂದು ಹೋಗ್ತಾರೆ, ಮತ್ತೆ ಇದು ಸೇರ್ತಾರೆ ಸೇರ್ತಾರೆ ಹೌದು.
ಸೇರ್ತಾರೆ. ಓಕೆ. ಒಟ್ಟು ಎಷ್ಟು ದಿನ ಕಾರ್ಯಕ್ರಮ ಇರುತ್ತೆ ಇಲ್ಲಿ?
ಇಲ್ಲಿಗ ನಿಜವಾಗಿ ಆದ್ರೆ ಮೊದಲು ಮೂರು ದಿವಸ ನಡೀತಾ ಇತ್ತು. ಈಗಿನ ಕಾಲದಲ್ಲಿ ಇಲ್ಲಿ ನಡೀಲಿಕ್ಕೆ ಕಷ್ಟ, ನೀವೇ ನೋಡಿದಿರಿ ಬರುವಾಗ.
ಹೌದು ಹೌದು.
ಹಾಗಾಗಿ ಈಗ ಒಂದು ಅವರು ಹೇಳಿದ್ದಾರೆ, ಯಾವುದು ಇದರಲ್ಲಿ ದರ್ಶನದಲ್ಲಿ ಹೇಳ್ತಾರೆ, ನಾನು ಮಾಡಿಸ್ತೇನೆ ಇನ್ನು, ಇವತ್ತು ನಾಳೆ ಅಂತಲ್ಲ, ಮಾಡಿಸ್ತೇನೆ, ಇದೆಲ್ಲ ಸರಿಯಾಗ್ಲಿ, ಎಲ್ಲ ಮಾಡಿಸ್ತೇನೆ, ಭಕ್ತರನ್ನು ಇನ್ನೂ ಜಾಸ್ತಿ ಬರ್ ಇಲ್ಲಿ ತರಿಸ್ತೇನೆ. ತರಿಸುದಂದ್ರೆ ಹೆದರಿಕೆ ಮಾಡಿ ಅಲ್ಲ, ಅವರಿಗೆ ಭಕ್ತಿ ಬಂದು ಅವರೇ ಬರ್ತಾರೆ ಅಂತ ಅಷ್ಟೇ.
ಹೆದರಿಕೆ ಅಲ್ಲ, ಹೌದು.
ಹ್ಮ್ ಹ್ಮ್
ಓಕೆ ಓಕೆ. ಇನ್ನು ಏನಾದ್ರು ಪ್ರಸಾದ ವಿತರಣೆ ಆ ಥರ ಇದೆ?
ಹೌದು, ಪ್ರಸಾದ ವಿತರಣೆ ಯಾರೆಲ್ಲ ಇಲ್ಲಿ ದೈವಕ್ಕೆ ಇಲ್ಲಿ ಬಂದು ಇಲ್ಲಿ ಡಬ್ಬಿಗೆ ಹಾಕಿದಲ್ಲ, ಇಲ್ಲಿ ರಿಸೀಟ್ ಮಾಡ್ತಾರೆ.
ಹ್ಮ್.
ಪ್ರತಿ ಮನೆಯವರಿಗೂ ಒಂದು ಇದು ಹಣ್ಣುಕಾಯಿ ಮತ್ತು ಇದು ಕೊಡ್ತೇವೆ, ಏನು ಅದ್ರದ್ದು ಫಲವಸ್ತು ಎಲ್ಲ, ಗಂಧ ಎಲ್ಲ ಕೊಡ್ತೇವೆ.
ಗಂಧ ಸಂತರ್ಪಣೆ ಕೂಡ.
ಸಂತರ್ಪಣೆ ಇಲ್ಲಿ ನೈ ರಾತ್ರಿ ಆಗುದಲ್ಲ, ಹಾಗಾಗಿ ಫಲಾರ ಮಾಡ್ತಾ ಇದ್ದೆ.
ಮಧ್ಯಾಹ್ನ.
ಎಲ್ಲರ ಜನರ ಹತ್ರ ಕೇಳಿ ಹೇಗೆ ಮಾಡುದು, ಫಲಾರ ಆಗ್ಬೋದು ಅಂತ ಹೇಳಿದ್ರು. ಅಂದ್ರೆ ಹೆಚ್ಚಾಗಿ ಒಂದು ಏಳು ಗಂಟೆಗೆ ಅವರು ಊಟ ಮಾಡಿ ಬರ್ತಾರೆ ಬೇಗ, ಇದು ಊರಿದ ಜಾತ್ರೆ ಅಲ್ವಾ ಅಂತ.
ಹೌದು. ಹ್ಮ್.
ಹಾಗೆ ಇಲ್ಲಿ ಫಲಾರದ ವ್ಯವಸ್ಥೆ ಎಲ್ಲ ಮಾಡ್ತೇವೆ. <laughs> ಹ್ಮ್.
ಓಕೆ, thank you. ಇದೀಗ ನಮ್ ಜೊತೆ ಕಾರ್ಯದರ್ಶಿ ಆಗಿರುವಂತಹ ನಾರಾಯಣ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಮುಲ್ಪ ಎಂಕ್ ಒಂಜಿ ವಿಷಯ ಗೊತ್ತಂದ್ರೆ ಈ ಕ್ಷೇತ್ರ ಪಂಡ ಒಂದು ಹಿಂದುಳಿನ ಜಾಗ ಪಂಡ ಒಂಜಿ ಗೊತ್ತುಪ್ಪುಂಡು, ಹಿಂದೂ ದೈವ ಅಂದ್. ಬಟ್ ಮುಲ್ಪ ವಿಶೇಷವಾದ ಮುಸ್ಲಿಂ ಬಾಂಧವ್ಯೆಲ್ಲ ಬರ್ಪೇರು, ಮುಲ್ಪ ಐ- ಮುಲ್ಪ ಪ- ಪ್ರೇ- ಪ್ರ- ಪ್ರಾರ್ಥನೆ ಮನ್ಪುರ ಅನ್ಪುನ ವಿಷಯ ಗೊತ್ತಾಂಡ್. ಸೊ ನೆತ್ತ ವಿಶೇಷತೆ ದಾದ ಅಂದ್?
ಅಂದ್ ನೆಟೆ ಹಿಂದುಲ ಅತ್ತಂದೆ ನೆಟೆ ಈ ಭಾಗಡಂತೆ ಮುಸ್ಲಿಮ್ಸ್ ಉಲ್ಲೆರ್, ಅಕಲ್ಲ ಬರ್ಪೇರು.
ಹ್ಮ್ ಹ್ಮ್
ಅಕಲ್ ದಾಯೆಗ್ ಬರ್ಪೇರು ಪಂಡ ಮುಲ್ಪ ಈ ಕೊಡಮಣಿ ತಾಯನ ತಿರ್ತುಡು ಒಂಜಿ ಬೈದ್ಯರ್ಲೆನ ಬಾಕ್ಯಾರಂದುಂಡು.
ಹ್ಮ್
ಆ ಬೈದ್ಯರ್ಲೆನ ಬಾಕ್ಯಾರಡ್ ಆ ಆ ಮುಸ್ಲಿಮ್ಗೆರ್ ಸಂಬಂಧ ಪಟ್ಟಿನ ಪಂಡ ದುಂಬು ಹಿಂದುಳೆ ಇತ್ತದು, ಐರ್ದೊಕ ಆ ಮುಸ್ಲಿಂ ಸೇರ್ ಐಟ್ ಇತ್ತೇರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬೈದ್ಯರ್ಲೆನ ನೇಮ ಒಂದಿತ್ತನ್ಗೆ ಐರ್ದೊಕ ಆ ಪೊಸರಡ್ಕಡ ಒಂದುಂಡು, ಬಾರಿ ಮಲ್ಲ ಐತ ಇತಿಹಾಸ ಉಂಡು. ಅಂಚಾದತ್ರ ಆ ಭಾಗದ ಅಕ್ಲೆಗ್ ಉಂದು ಆಯಿ ಬೊಕ್ಕ ಅಕ್ಲೆಗ್ ದದನ ಐಟ್ ಎಡ್ಡೆ ಉಂಡು ಅಂದ್ ಅಕ್ಲ ಪಂಡೇರ್, ಎಂಕ್ಲೆಗ್ ಒಂತೆ ನೆಟ್ ಎಡ್ಡೆ ಅಂಚಾದ್ ಬರ್ಪೇರು.
ಹ್ಮ್
ಅಕ್ಲೆ ಐತ ಮೂಲು ಮುರಾನಿಲ ಇನ್ನ ಕೆಲ್ಸಗ್ ಉಂದು ಮಲ್ಪೇರು, ಉಣಸುದನ ಪಲಾರಗ ಅಕ್ಲ ಬ್ರಹ್ಮಕಲಶಗೆಲ್ಲ ಕೊರ್ತೇರು, ಇತ್ತೆ ಇಂಚ ಜಾತ್ರೆಗೆಲ್ಲ ಕೊರೊಂದು ಬರೊಂದಿಪ್ಪೇರು ಮಾತೆರ್ಲ.
ಹ್ಮ್. ಈರಂದ್ವೇ ಒಂಜಿ ಊರುಡು ಪುಟ್ಟುದು ಬೆಳೆತನಾರು. ಸೊ ಈರ್ನ ಪೊಪ್ಪನಕ್ಲು ಅಜ್ಜನಕ್ಲು ದಾದ ಕತೆ ಪಂದುಪ್ಪೆರ್ ಮುಲ್ಪದ ಬಗ್ಗೆ, ಮುಲ್ಪದ ಕಾರ್ಣಿಕದ ಬಗ್ಗೆ. ಪಂಡ ಎನ್ಮನೂದು ಪಂಡ ನಮ್ಮ ಕೈನು ಎನ್ಯನ ಚ ಸಾಧ್ಯ ಜಾತ ವರ್ಷದ ಪಿರವುದಿನ ನಮ್ಮ ಕೇಂದೇ ಗೊತ್ತಾವಡಾತೆ. ಸೊ ಈರ ಕೇಂದಿನಂಚಿನ ಕತೆ ಓವನ ವಿಶೇಷವಾದಿತ್ತು ನನ್ನ ಜನಕ್ಲೆ ಪನ್ಲೆ ಅಂದ್.
ಮುಲ್ಪ ಎಡ್ಮನೂದು ವರ್ಷ ದುಂಬು ಇತ್ತು ನಾವು ಪ್ರಶ್ನೆ ಮುಖಾಂತರ ಉಂಡು ಪಡ್ಯಾರ ಬೊಕ್ಕ ಈ ಪಾರ್ದ ನಡ್ದು ಎಂಕ್ಲ ಮೂಲ ಪಡ್ಯಾರ ಬಿಟ್ಟು ಏರ ಸೇವೆ ಮಲ್ಪನಗ್ಲು ಉಲ್ಲೇರು ನರ್ತಕ ಅಕ್ಲ ವರ್ಗೋಡು ಕೇನ್ಯ ಇರ್ತೈತ ಪಾರ್ದ ನಡಿ ಆ ಇತ್ತ ಉಲ್ಲೇಖ ಈ ದೇರಜ ಬೆಟ್ಟದುಂಟು.
ಹ್ಮ್ ಹ್ಮ್
ಐಟ್ ಪಂಡಿಜ ಬೆಟ್ಟ, ದೇರಜ ಬೆಟ್ಟ ಬೊಕ್ಕ ಕೋಟೆ ದಡ್ಕಂದ ನಾಲ್ಕು ಕ್ಷೇತ್ರಡ್ ಮಾತ್ರ ಅಕ್ಲ ಪುರಾತನದ ಕೋಲ ಕಟ್ಟುನಕ್ಲ ಇಟ್ಟು ಆ ಉಲ್ಲೇಖ ಉಂಟು.
ಓಕೆ.
ಐಡ್ದ್ ಬೊಕ್ಕ ಮುಲು ಮಲ್ಲಾರ ಬೀಡು ಹಿಡ್ದು ಬರ್ಪುನ ಬೆಳ್ಳಿ ಬೀಡು ಐಡ್ದು ಅಪಗದ ಬಾರಿ ಮಲ್ಲ ಇತಿಹಾಸ ಉಂಟು. ಅಕ್ಲೆಡ ಆ ಇಲ್ಲ ಇತ್ತು ನಾವು ಕೊಡಮಣಿ ತಾಯನ ಭಂಡಾರ ಉಂಡು, ಅವು ಪೂರ ಸ್ಟೋರಿಲ ಬರೊಂದಿತ್ತುಂಡು.
ಹ್ಮ್ ಹ್ಮ್
ಐಡ್ದ್ ಬೊಕ್ಕ ಇತ್ತೆ ಪಿರ ಅಕ್ಲೆ ಬತ್ತದು ಆ ಎಂಕ್ಲ ಅಧ್ಯಕ್ಷ ಲಾರೆ ಬೆಳ್ಳಿ ಬೀಡುದಾರುಲೇರ್ ಪಿರ ಆರ್ಲ ಕೊಡಮಣಿ ತಾಯನ ಬಾರಿ ಮಲ್ಲ ಭಕ್ತೆ ಅದು ಮಲ್ಲ ಎಂಗ್ಲ ಕೊಡುಗೆ ಆರ್ನಲುಂಡು.
ಹ್ಮ್ ಹ್ಮ್
ಆರ್ಲೆತ್ತ ಬರೊಂದು ಉಲ್ಲೆ ಆರ್ನ ಅಧ್ಯಕ್ಷತೆಡೆ ನಡದುಂಡು. ಅಂಚ ಕಾರ್ಯದರ್ಶಿ ಅದುಲ್ಲೆ ಊರ್ದಕ್ಲ ಮಾತ ಸಹಕಾರಡ್ ಮಾತ ಕೆಲ್ಸಗ್ ಎಂಗ್ಲ ಹೆಚ್ಚಿಗೆ ಡೊನೇಷನ್ ಕೇನಾರ ಬೋಪುಜಿ ಬತ್ತದ ಕೂರ್ನವೇ ಎಂಕ್ಲೆಗ್ ಪೋಯಿ ಸಾರಿಲ್ಲ ಒಂಜಿ ಒಂಜಿ ಲಕ್ಷ ಜಾಸ್ತಿ ಜಾಸ್ತಿ ಒರಿಯೊಂದುಂಡು ಕಾಸು.
ಹ್ಮ್ ಹ್ಮ್. ಓಕೆ.
ಅಕ್ಲನೇ ಖುಷಿಟ್ಟು ಕೊರೊಂದುಲ್ಲೇರು, ಭಕ್ತರು ಬರೊಂದುಲ್ಲೇರು.
ಹ್ಮ್. ಈರೆಗ್ ಮುಲ್ಪದ ಕ್ಷೇತ್ರ ಬಗ್ಗೆ ಏತ್ ನಂಬಿಕೆ ಉಂಡು? ಸೊ ಈರೆಗ್ ಮುಲ್ಪ ಇಲ್ಲಿ ಉಪ್ಪುನಗನೆ ಮುಲ್ಪದ ಮಹಿಮೆ ಗೊತ್ತಿತ್ತಂಡ ಈರೆಗ್ ಎಂಚ ನಂಬಿಕೆ ಪುಟ್ಟುಂಡು ಅಂದ್?
ಆ ಎಂಕ್ಲೆರ್ದ್ ಒಂಜಿ ನಲ್ಪ ನಲ್ಪತ್ತೈದು ವರ್ಷದ ದುಂಬೂರ ಮುಕ್ಲ ಎಂಕ್ಲೆನ ಇಲ್ಲಲ್ರ್ದ್ ಬೊಕ್ಕ ಪಾಂಡಿಬೆಟ್ಟು ಗುತ್ತುರ್ದು ಬತ್ತುದು ಮೂಲು ಒಂಜಿ ಒಂಜಿ ಜಾಗಡ್ ಈ ದೈವ ಕೊಡಮಣಿತಾಯ ಉಂಡು ಅಂದ್ ಪನ್ಪುನ ಗೊತ್ತಿತ್ತುದು. ಮೂಲೊರ್ ದುಂಬೊರ ಒಂದು ಜೀರ್ಣೋದ್ಧಾರ ಆವಂದೇನೆ ಇಡೀ ಕೋಲ ಆತುಂಡು, ಚಪ್ಪರ ಪಾಡ್ದು ಮೂಲೊರ ಕೋಲ ಆತುಂಡು.
ಹ್ಮ್.
ಆಂಡ ಎಂಕ್ಲೆಗ್ ಆತೊಂಜಿ ನಂಬಿಕೆ ಪ್ರೀತಿ ಜಪ ಇತ್ತೆ ಎಂಕ್ಲೆಗ್ಲ ನಂಬಿಕೆ ಬೈದುಂಡು.
ಹ್ಮ್ ಹ್ಮ್. ಸೊ ಇರೆಗ್ ಅನುಭವ ಆತನ ಅಂಚಿನ.
ಅಂದಂದ್ ಎಂಕ್ಲೆಗ್ ಅನುಭವ ಆತುಂಡು ಮುಲ್ಪ ಮಸ್ತ್ ಅನುಭವ ಆತುಂಡು.
ಓಕೆ. ಸೊ ಜನಕ್ಲೆಗ್ ಮುಲ್ಪದ ಕ್ಷೇತ್ರ ಬಗ್ಗೆ ದಾದ ಪನ್ಪರ್?
ಜನಕ್ಲೆಗ್ ಮುಲ್ಪದ ಬಗ್ಗೆ ಇಡೆ ಬತ್ತುಂಡ ಮಾತ್ರ ಗೊತ್ತಾಪುಂಡು. ಇರೆಗ್ಲ ತುಲೆ ಬನ್ನಾಗ ಇರ್ಲ ಪಂಡರ ಓಲೋ ದಾದಾನ ಅಂಡ ಇರೆ ಬತ್ತಿ ಬೊಕ್ಕ ಎಂಚ ಮನಸ್ಸುದ ಮೈಂಡ್ ಫ್ರೆಶ್ ಆಪುಂಡು, ಒಂಜಿ ನೆಮ್ಮದಿಯೇ ಬೇತೆ ಮುಲ್ಪ.
ಮೈಂಡ್ ಒಂಜಿ ಮಸ್ತ್ ಗೊತ್ತಾಪುಂಡು ಮುಲ್ಪದ ಒಂಜಿ ಶಕ್ತಿ.
ಮುಲ್ಪದ ಫೀಲೇ ಒಂಜಿ ಚೇಂಜ್ ಆಪುಂಡು. ಇಡೆ ಬತ್ತನಗ ಇಡೆ ಹೊರ ಬತ್ತೆನ ಅಕುಲು ಬೊಕ್ಕರ ಬರೊಂದೇ ಬರೊಂದು ಇಪ್ಪೇರು. ಮುಲ್ ಬತ್ತನಕಲ್ನ ಕಷ್ಟಲ್ ಏನಲ ಎನ್ನಿನ ಮಾತೆರ್ ಎಂಕುಲು ಎಂಕಲ್ನ ಆತುಂಡು. ಎಂಕುಲು ಮುಲ್ ಎನ್ನಿದ್ ಪೋದು ಇಲ್ಲಡೆ ಆನಗ ಆ ಕೆಲಸ ಆತುಂಡು. ಮಸ್ತ್ ಜನತೆ ಇತ್ತೆಲ ಆವೊಂದುಂಡು ಬತ್ತನಗ ಅಕುಲು ಪನೊಂದುಲ್ಲೆರ್ ಬಾರಿ ಕಾರಣಿಕ ಉಂಡು, ಎನ್ನಿನ ಪೂರ ಆಪುಂಡು. ಅಂಚದಾತ್ರ ವರ್ಷರ್ದ್ ವರ್ಷ ಜನ ಬರೊಂದುಲ್ಲೆರ್. ಜಾತ್ರೆಲ ಅಂಚೆನೆ ಆ ವ್ಯವಸ್ಥೆಡ್ ಆಪುಂಡು. ಊರ್ದಕ್ಲೆನ ಸಹಕಾರಡ್ ಮಾತೆರ್ನ ಅಕ್ಲೆ ಬತ್ತದ ಕೆಲಸ ಮಲ್ತದ ಏಪ ನಾನ ಏಪ ಕೆಲಸ ಅಂತ ಕೇನೊಂದುಲ್ಲೆರ್ ಎಂಕ್ಲು ಬರ್ಪ ಕೆಲಸ ಮಲ್ಪ ಅಂತ.
ಹ್ಮ್. ಓಕೆ. ಸೊ ನೋಡಿದ್ರಲ್ಲ ಎಲ್ರು, ಇವರು ಹೇಳೋ ಪ್ರಕಾರ ಈ ಒಂದು ದೇರಾಜೆ ಬೆಟ್ಟ, ಮರೋಡಿ ದೇರಾಜೆ ಬೆಟ್ಟದ ಕೊಡಮಣಿತ್ತಾಯ ಕ್ಷೇತ್ರ ಏನಿದೆ ತುಂಬಾ ಕಾರಣಿಕವಾಗಿರುವಂತದ್ದು, ತುಂಬಾ ಪುರಾತನ ದೇವಸ್ಥಾನ. ಹಾಗಾಗಿ ಪ್ರತಿಯೊಬ್ಬರು ತಾವಾಗಿ ಶ್ರದ್ಧೆ ಭಕ್ತಿಯಿಂದ ಇಲ್ಲಿ ಒಂದು ಕೋರಿಕೆಯನ್ನ ಕೊಟ್ರೆ ಆ ತಾಯಿ ಖಂಡಿತ ಈಡೇರಿಸ್ತಾರೆ ಅನ್ನೋ ಮಾತನ್ನ ಇವರೆಲ್ಲ ಹೇಳ್ತಾ ಇದ್ದಾರೆ. ಆದಿತ್ಯ ಶೆಟ್ಟಿ ಬಣ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಮರೋಡಿ.